ಯಶವಂತಪುರ ಕ್ಷೇತ್ರದ ಕನಕಪುರ ಮುಖ್ಯ ರಸ್ತೆಯ ಲಕ್ಷ್ಮೀಪುರ ಗ್ರಾಮದಲ್ಲಿ ಬೆಂಗಳೂರು ದಕ್ಷಿಣ ತಾಲೂಕು ಕೆಂಗೇರಿ ಹೋಬಳಿ ಬಿಎಂ ಕಾವಲ್ ಸರ್ವೆ ನಂಬರ್ 132/P2 ಈ ಸ್ವತ್ತು ಶ್ರೀಮತಿ ರಂಗಮ್ಮರವರಿಗೆ ಸೇರಿದ್ದು. ಇವರ ಜಾಗಕ್ಕೆ ಹೋಗಲು ಆರ್ಟ್ ಆಫ್ ಲಿವಿಂಗ್ನ ಆಶ್ರಮದವರು ಬಿಡ್ತಿಲ್ಲ. ಇವರ ಜಾಗದಲ್ಲಿ ಆಶ್ರಮದವರು ನಕಲಿ ದಾಖಲೆ ಸೃಷ್ಟಿಸಿ ರಂಗಮ್ಮನವರ ಜಾಗದಲ್ಲಿ ಬಿಲ್ಡಿಂಗ್ ಅನ್ನ ಕಟ್ಟುತ್ತಿದ್ದಾರೆ ಎಂದು ಆರೋಪಿಸಿ ರಂಗಮ್ಮ ಮತ್ತು ಕುಟುಂಬದವರು ಸಮತಾ ಸೈನಿಕ ದಳದ ರಾಜ್ಯಾಧ್ಯಕ್ಷರಾದಂತಹ ವೆಂಕಟಸ್ವಾಮಿಯವರ ಬಳಿ ತಮ್ಮ ನೋವನ್ನ ತೋಡಿಕೊಂಡರು. ಸಮತಾ ಸೈನಿಕ ದಳದ ರಾಜ್ಯಾಧ್ಯಕ್ಷರು ಆಗಿರುವಂತಹ ವೆಂಕಟಸ್ವಾಮಿ ಹಾಗೂ ಸ್ಥಳೀಯ ಗ್ರಾಮಸ್ಥರು ಸ್ಥಳಕ್ಕೆ ಭೇಟಿ ನೀಡಿದಾಗ ಒಳಗೆ ಹೋಗಲು ಬಿಟ್ಟಿಲ್ಲ. ಆಗ ವೆಂಕಟಸ್ವಾಮಿಯವರು ಬೆಂಗಳೂರು ದಕ್ಷಿಣ ತಾಲೂಕು ತಹಸೀಲ್ದಾರ್ ಹಾಗೂ ಸ್ಥಳೀಯ ಪೊಲೀಸ್ ಅಧಿಕಾರಿಗಳಿಗೆ ಮಾಹಿತಿ ನೀಡಿ, ಇಲ್ಲಿ ಅನ್ಯಾಯ ಆಗಿದೆ, ತಾವು ದಯವಿಟ್ಟು ಇಲ್ಲಿಗೆ ಆಗಮಿಸಿ ಸುಮಾರು 60 ವರ್ಷಗಳಿಂದ ವಾಸವಿದ್ದ ರಂಗಮ್ಮರವರಿಗೆ ಅನ್ಯಾಯವಾಗಿದೆ, ನ್ಯಾಯ ಕೊಡಿಸಿ ಎಂದು ಬಂದಂತಹ ಅಧಿಕಾರಿಗಳಿಗೆ ಮನವಿ ಮಾಡಿದಾಗ ತಹಸೀಲ್ದಾರ್ ಅವರು ಆಶ್ರಮಕ್ಕೆ ಸಂಬಂಧಪಟ್ಟ ವಕೀಲರಿಗೆ ನಿಮ್ಮ ಬಳಿ ಇರುವಂತಹ ದಾಖಲೆ ನೀಡಿ ಹಾಗೂ ರಂಗಮ್ಮನವರಿಗೆ ಸೇರಿದಂತಹ ದಾಖಲೆ ಎರಡನ್ನ ಪರಿಶೀಲಿಸಿ ಮುಂದಿನ ಕ್ರಮ ಕೈಗೊಳ್ಳುತ್ತೇವೆ ಹಾಗೂ ರಂಗಮ್ಮನವರಿಗೆ ನ್ಯಾಯ ಕೊಡಿಸುವಂತಹ ಭರವಸೆ ನೀಡಿದರು. ರಂಗಮ್ಮನವರು ಹಾಗೂ ಸ್ಥಳೀಯ ಮುಖಂಡರು ಬಡವರಿಗೆ ನ್ಯಾಯ ಕೊಡಿಸಲು ಬಂದಂತಹ ಸಮತಾ ಸೈನಿಕ ದಳ ರಾಜ್ಯಾಧ್ಯಕ್ಷರಾಗಿರುವಂತಹ ವೆಂಕಟಸ್ವಾಮಿ ಹಾಗೂ ಅವರ ತಂಡಕ್ಕೆ ಧನ್ಯವಾದ ಹೇಳಿ ಗೌರವ ಸನ್ಮಾನ ಮಾಡಿದರು. ವಕೀಲರಾದ ಪ್ರವೀಣ್, ಗೋಪಾಲ್, ರಘು, ಚಂದ್ರಶೇಖರ್, ವೆಂಕಟರಮಣಪ್ಪ, ಗೋವಿಂದಯ್ಯ, ಪ್ರಶಾಂತ್, ಬ್ಯಾಟರಾಜ್ ನಾಗೇಶ್, ರೂಪಕಲಾ, ಪುಷ್ಪಾವತಿ, ತನಸು, ಗುಲಕಮಲೆ ಕಾಂತಮ್ಮ, ಸ್ಥಳೀಯ ಗ್ರಾಮಸ್ಥರು ನೂರಾರು ಜನಸಂಖ್ಯೆಯಲ್ಲಿ ಭಾಗವಹಿಸಿದ್ರು. ಸ್ಥಳೀಯ ಮುಖಂಡರು ಮಾತನಾಡಿ, ರಂಗಮ್ಮರವರಿಗೆ ನ್ಯಾಯ ಸಿಗುವವರೆಗೂ ಬಡವರ ಬಂಧು ಎಲ್ಲಿ ಅನ್ಯಾಯ ನಡೆದರೆ ಅಲ್ಲಿ ನ್ಯಾಯ ಕೊಡಿಸುವಂತಹ ಧೀಮಂತ ನಾಯಕ ಸಮತಾ ಸೈನಿಕ ದಳದ ರಾಜ್ಯಾಧ್ಯಕ್ಷರಾಗಿರುವಂತಹ ವೆಂಕಟಸ್ವಾಮಿ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಲಾಗುವುದು ಎಂದು ಹೇಳಿದರು.
ಬಾಬಾ ಅಂಬೇಡ್ಕರ್ ಜಿಂದಾಬಾದ್! ಅವರ ಸಾಹೇಬ ಡಾಕ್ಟರ್ ವೆಂಕಟರಮಣ್ಣ ಜಿಂದಾಬಾದ್! ಅವರ ಸಾಹೇಬ ಡಾಕ್ಟರ್ ವೆಂಕಟರಮಣ್ಣ ಜಿಂದಾಬಾದ್! ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ಜಿಂದಾಬಾದ್!
ಬೆಂಗಳೂರು ನಗರದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಬಡವರ, ನಿರ್ಗತಿಕರ ಭೂಮಿಗಳನ್ನು ಕೊಳ್ಳೆ ಹೊಡೆದರಲ್ಲಿ ಬೆಂಗಳೂರು ನಗರದ ವಿವಿಧ ಭಾಗಗಳಲ್ಲಿ ಧರ್ಮದ ಹೆಸರಲ್ಲಿ ನಡೀತಾ ಇರ್ತಕ್ಕಂಥ ದಂಧೆಗಳನ್ನು, ಆ ದಂಧೆಗಳಿಗೆ ಕಡಿವಾಣ ಹಾಕ್ತಕ್ಕಂಥ ಹೋರಾಟಕ್ಕೆ ನಾವು ಆದ್ಯತೆ ಕೊಟ್ಟಿದ್ದೀವಿ, ಯಶಸ್ವಿನೂ ಆಗಿದ್ದೀವಿ. ಇಸ್ಕಾನ್ ಟೆಂಪಲ್ ಭೂ ಹಗರಣ, ಅಲ್ಲಿ ಗುಡಿಸಲು ಸುಮಾರು 1000 ಗುಡಿಸಲು ಜಮೀನನ್ನು ಒತ್ತುವರಿ ಮಾಡಿ ಅವರನ್ನು ಎತ್ತಂಗಡಿ ಮಾಡುವಂಥ ಸಂದರ್ಭಕ್ಕೆ ಸಮತಾ ಸೈನಿಕ ದಳ ಮತ್ತು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ ವಿವಿಧ ದಲಿತ ಸಂಘಟನೆಗಳು ಹೋರಾಟ ನಡೆಸಿ ಉಳಿಸಿದ್ದೀವಿ.
ಅದರ ಪಕ್ಕದಲ್ಲೇ ಆಜುಬಾಜುಯಲ್ಲಿರ್ತಕ್ಕಂಥ ಆರ್ಟ್ ಆಫ್ ಲಿವಿಂಗ್ ಈ ಸಂಸ್ಥೆ ಕೂಡ ಧರ್ಮದ ಹೆಸರಲ್ಲಿ ಭೂಮಿ ಹಗರಣಗಳನ್ನು ಮಾಡ್ಕೊಂಡು ರಿಯಲ್ ಎಸ್ಟೇಟ್ ದಂಧೆಯಾಗಿ ಪರಿವರ್ತನೆ ಆಗ್ತಾ ಇರೋಂಥದ್ದನ್ನು ನೋಡಿ ನಮಗೆಲ್ಲರೂ ಕೂಡ ಭಾಳ ನೋವಾಗಿದೆ. ಇಲ್ಲಿ ದಲಿತರಿರ್ಬೋದು ಅಥವಾ ಬೇರೆ ಜಾತಿಯವರಿರ್ಬೋದು, ಯಾರೇ ಇದ್ದರೂ ಕೂಡ ಬಡ ರೈತರ ಜಮೀನುಗಳನ್ನು ಅತಿಕ್ರಮಣ ಮಾಡಿ ಅದನ್ನು ತಮ್ಮ ಸುಬರ್ದಿಗೆ ತಗೊಳ್ಳೋಂಥ ಒಂದು ಗೂಂಡಾಗಿರಿ ದಂಧೆ ಇವೆಲ್ಲವನ್ನು ಕಡಿವಾಣ ಹಾಕೋದಕ್ಕೆ ಕಳೆದ 10-12 ವರ್ಷಗಳಿಂದ ಪ್ರಾರಂಭ ಮಾಡಿ ಕೃಷ್ಣಪ್ಪ ಅನ್ನೋರ ಜಮೀನನ್ನು, ಉದಯಪಾಳದ ಕೃಷ್ಣಪ್ಪ ಅವರ ಜಮೀನನ್ನು ನಾವೇ ಖುದ್ದು ಹೋಗಿ ಎಸಿನ ಕರೆಸಿ ಅವ್ರಿಗೆ ಹ್ಯಾಂಡ್ ಓವರ್ ಮಾಡಿದ್ವಿ. ಅದೇ ರೀತಿ ಪ್ರಯತ್ನ ರಂಗಮ್ಮ, ಲಕ್ಷ್ಮೀಪುರದ ರಂಗಮ್ಮ ಸರ್ವೆ ನಂಬರ್ 132ರಲ್ಲಿ 2 ಎಕರೆ ಜಮೀನು ನಾವೇನು ಇವತ್ತು ಸ್ಥಳದಲ್ಲಿ ನಿಂತಿದ್ದೀವಿ, ಈ ಜಾಗ ಆಕೆಗೆ ಸೇರಿರ್ತಕ್ಕಂಥದ್ದು, ಆಕೆ ಮಾವನಿಗೆ ಸೇರಿರ್ತಕ್ಕಂಥದ್ದು. ಇದೇ ಆರ್ಟ್ ಆಫ್ ಲಿವಿಂಗ್ನವರು ಇದೇ ಜಮೀನನ್ನು ಬೇರೆ ಯಾವುದೋ ಹನುಮಯ್ಯನ ಹೆಸರಲ್ಲಿ, ಇವರ ಮಾವ ಹನುಮಯ್ಯ ಅಲ್ಲ, ಬೇರೆ ಇನ್ಯಾರ್ದೋ ಹನುಮಯ್ಯ ಅಂತೇಳಿ ಪ್ಯಾಲೇಸ್ ಗುಟ್ಟಳ್ಳಿ ಮನುಷ್ಯನನ್ನು ಹೆಸರು ಹಾಕ್ಸ್ಕೊಂಡು ಬೋಗಸ್ ದಾಖಲೆ ನಿರ್ಮಿಸಿ ಈಗ ಅವರಿಂದ ಇವರು ಏನು ಖರೀದಿ ಮಾಡಿರೋ ರೀತಿಯಲ್ಲಿ ಮಾಡಿರ್ತಕ್ಕಂಥ ದಂಧೆ ಭಾಳ ದೊಡ್ಡ ಕಾನೂನು ಉಲ್ಲಂಘನೆಯ ವಿಚಾರ. ಇದಕ್ಕಾಗಿ DC ಅವರು ಆದೇಶ ಮಾಡಿದ್ದಾರೆ, ಆಕೆಗೆ ಪೊಸಿಷನ್ ಕೊಡಬೇಕು ಅಂತೇಳಿ ಹೇಳಿದ್ದಾರೆ. ಪೊಸಿಷನ್ ಕೊಡಿ ಅಂತೇಳಿ ಆದೇಶ ಮಾಡಿದ ತಕ್ಷಣ ಇಲ್ಲಿ ಪೊಸಿಷನಲ್ಲಿ ಆರ್ಟ್ ಆಫ್ ಲಿವಿಂಗ್ನವರು ಏನು ಕಟ್ಟಡ ನಿರ್ಮಾಣದ ಕಾಮಗಾರಿ ಮಾಡ್ತಾಯಿದ್ದಾರೆ. AC ಅವರೇ ಖುದ್ದು ಹಿಂದೆ ಇಲ್ಲಿ ಬಂದು ಸ್ಪಾಟಲ್ಲಿ ಇಲ್ಲಿ ಯಾರು ಕಾಮಗಾರಿ ಮಾಡಬಾರ್ದು ಅಂತ ಆದೇಶ ಇದ್ದರೂ ಕೂಡ ಈಗ ಕಾಮಗಾರಿ ಖುದ್ದು ತಹಸೀಲ್ದಾರ್ ವೀಕ್ಷಣೆ ಮಾಡಿದ್ದಾರೆ, ಸರ್ವೆ ಮಾಡ್ತೀವಿ ಅಂತ ಹೇಳಿದರೆ, ಅರ್ಜಿ ಪರ ಒಂದು ಆದೇಶ ಮಾಡಿಕೊಡ್ತೀವಿ ಅಂತ ಹೇಳಿದರೆ, ಆ ಒಂದು ಭರವಸೆಗಾಗಿ 29ನೇ ತಾರೀಕು ರಂಗಮ್ಮ ಅವ್ರಿಗೆ ರಕ್ಷಣೆ ಕೊಟ್ಟು, ಪೊಲೀಸ್ ರಕ್ಷಣೆ ಕೊಟ್ಟು ಇಲ್ಲಿ ದಂಧೆಯಲ್ಲಿ ನಿರತರಾಗಿರ್ತಕ್ಕಂಥ ಗೂಂಡಾಗಳನ್ನು ಹೊರಗಾಕಿ ಆಕೆಗೆ ಪೊಸಿಷನ್ ಕೊಡಿಸ್ತಕ್ಕಂಥ ಎಲ್ಲ ಭರವಸೆಯನ್ನು ಇಟ್ಕೊಂಡು ನಾವು ಈ ಹೋರಾಟಕ್ಕೆ ಇವತ್ತಿನ ದಿವಸಕ್ಕಷ್ಟೇ ಇದನ್ನು ಇಲ್ಲಿಗೆ ಅಂತ್ಯಗೊಳಿಸ್ತೇವೆ.
ಅವರೆಲ್ಲ ಬಂದು ನಮಗೆ ಸಪೋರ್ಟ್ ಮಾಡಿದ್ದು ನಮ್ಗೆ ತುಂಬ ಸಂತೋಷ ಆಯ್ತು ಸ್ವಾಮಿ. ನಾವು ಅವತ್ತಿಂದ 10 ವರ್ಷದಿಂದ ಹೋರಾಡಿದ್ರೂ ನಮಗೊಂದು ಮಾಹಿತಿ ಸಿಕ್ಕಲಿಲ್ಲ. ಅದಕ್ಕೋಸ್ಕರ ನಾವು ಇವರೆಲ್ಲ ಬಂದು ನಮ್ಗೆ ಸಹಕಾರ ಕೊಟ್ಟಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳು ಹೇಳ್ತಾ ಇದ್ದೀವಿ ಸ್ವಾಮಿ.
ಲಕ್ಷ್ಮೀಪುರ ಗ್ರಾಮದ ನಿವಾಸಿ ರಂಗಮ್ಮ ವೃದ್ಧೆ, ಆ ವೃದ್ಧೆಗೆ ಸಹಾಯ ಮಾಡಬೇಕು ಅಂತೇಳಿ ನಾವು ಬಲವಾಗಿ ವೆಂಕಟಸಾಮಣ್ಣವರು ರಾಜ್ಯಾಧ್ಯಕ್ಷರು ಸಮತಾ ಸೈನಿಕ ದಳ ಅವ್ರನ್ನ ಕೇಳ್ಕೊಂಡಿದ್ವಿ. ಯಾಕೆಂದರೆ ನಮಗೆ ಈ ಹಿಂದೆ ಈ ಜಮೀನಿಗೆ ಸಂಬಂಧಪಟ್ಟಂಗೆ ಈ ಪಕ್ಕದ ಆಶ್ರಮದವರು, ರವಿಶಂಕರ್ ಆಶ್ರಮದವ್ರು ಏನಿದ್ರು ಅವರು ಒತ್ತುವರಿ ಮಾಡಿ ಈ ಭೂಮಿನ ಕಬಳಿಸ್ಬೇಕು ಅಂತೇಳಿ ಕಾಂಪೌಂಡ್ ನಿರ್ಮಾಣ ಮಾಡಿಕೊಂಡು ಈ ಜಮೀನಲ್ಲಿ ಕಟ್ಟಡ ನಿರ್ಮಾಣ ಮಾಡೋಕ್ಕೆ ಮುಂದಾಗಿದ್ರು. ಅದರ ವಿರುದ್ಧ ನಾವು ಕೋರ್ಟ್ ಆದೇಶ ಆಗಿತ್ತು ಅಂತೇಳಿ ರಾಜ್ಯಾಧ್ಯಕ್ಷರಾದ ವೆಂಕಟಸಾಮಣ್ಣ ಅವ್ರಿಗೆ ನಾವು ಮನವರಿಕೆ ಮಾಡಿದ್ವಿ. ಈ ಥರ ಆಗಿದೆ ಅಣ್ಣ, ಒಬ್ಬ ದಲಿತ ಮಹಿಳೆಗೆ ಇಷ್ಟೊಂದು ಅನ್ಯಾಯ ಆಗ್ತಿದೆ, ಅದರಿಂದ ಈ ಅನ್ಯಾಯನ ಸರಿಪಡಿಸೋದಕ್ಕೆ ನಮಗೆ ಶಕ್ತಿ ಇಲ್ಲ, ಚೈತನ್ಯ ಇಲ್ಲ, ನಾವು ನಮಗೆ ಇದು ಆ ದೊಡ್ಡ ಒಂದು ಆನೆ ವಿರುದ್ಧ ಹೋರಾಡ್ದಂಗೆ ಆಗ್ತಿದೆ. ಹಂಗಾಗಿ ತಾವು ಬರಬೇಕು ಅಂತ ಕೇಳ್ಕೊಂಡಿದ್ವಿ. ಇವತ್ತು ಈ ಹೋರಾಟಕ್ಕೆ ವೆಂಕಟರಾಮಣ್ಣನವರು ಹೃದಯ ತುಂಬಿ ಅವರ ಬೆಂಬಲಿಗರೊಂದಿಗೆ ಇಲ್ಲಿ ಬಂದು ಇವತ್ತು ತಹಸೀಲ್ದಾರ್ರವ್ರನ್ನ ಕರೆಸೋದಕ್ಕೆ ಭಾಳ ಶತಾಯಗತಾಯ ಪ್ರಯತ್ನ ಪಟ್ಟು 2ರಿಂದ 3 ಗಂಟೆವರೆಗೂ ಮಳೆನಲ್ಲಿ ಕೂತಿದ್ರು.
ಪೊಲೀಸ್ ಅಧಿಕಾರಿಗಳು
ಪೊಲೀಸ್ನವ್ರು ಏನು ಸಬೂಬು ಹೇಳ್ತಿದ್ರು, ನಮ್ಮಲ್ಲಿ ಮೆನ್ನಿಲ್ಲ ಅಂತೇಳಿ. ಅವರಿಗೆ SP ಮತ್ತು DYSP ಯಾರಿಗೆ ಯಾರಿಗೆ ಮಾತಾಡ್ಬೋದು ಅವ್ರಿಗೆಲ್ಲ ಮಾತನಾಡಿ ಇವತ್ತು ಪೊಲೀಸ್ನವ್ರನ್ನೂ ಈ ಸ್ಥಳಕ್ಕೆ ಕರೆಸೋದ್ರ ಮುಖಾಂತರ ಮತ್ತು ತಹಸೀಲ್ದಾರು, ಉಪ ತಹಸೀಲ್ದಾರ್ ಇವ್ರನ್ನೆಲ್ಲ ಕರೆಸಿ ವೃದ್ಧ ರಂಗಮ್ಮನಿಗೆ ಶತಾಯ ಗತಾಯ ನ್ಯಾಯ ದೊರಕಲೇಬೇಕು ಅಂತೇಳಿ ಪ್ರಯತ್ನ ಪಟ್ಟು ಇವತ್ತು ಈ ಹಂತಕ್ಕೆ ಒಂದು ಒಂದು ಮುಕ್ತಿ ಕೊಡೋ ಹಂತಕ್ಕೆ ತಂದಿದ್ದಾರೆ.
ಸುಮಾರು ವರ್ಷಗಳಿಂದ ಹೋರಾಟ ಮಾಡ್ಕೊಂಬಂದಾರೆ. ಕಾನೂನುಬದ್ಧವಾಗಿ ಹೋರಾಟ ಮಾಡ್ಕೊಂಬಂದು ಅವರು ಕಾನೂನು ಏನು ನಮಗೆ ಅವ್ರಿಗೆ ಪೊಸಿಷನ್ ಕೊಡಬೇಕು ಅಂತ ಅವತ್ತು ನ್ಯಾಯಾಲಯ ನಿರ್ದೇಶನ ನೀಡಿದ್ದ ಬಂದಾಗ ಅವ್ರ ಮೇಲೆ ದೌರ್ಜನ್ಯ ಮಾಡಿ ಹೊಡೆದು ಕಳಿಸಿದ ನಂತರ ಏನು ಬಡವರಿಗೋಸ್ಕರ ಧ್ವನಿಯಾಗಿರುವ ಬಡವರ ಸಾಹೇಬ ಡಾಕ್ಟರ್ ವೆಂಕಟರಮಣನವ್ರ ತವ ಬಂದು ಅವ್ರು ಅಳಲು ತೋಡ್ಕೊಂಡು ಈ ರೀತಿ ನಮ್ಗೆ ಅನ್ಯಾಯ ಆಗಿದೆ ಅಂತ ಹೇಳಿದಾಗ ಅವ್ರ ನೆರಳಿಗೆ ಬಂದಂಥ ಏಕೈಕ ಹೋರಾಟಗಾರರು ಬಡವರ ಸಾಹೇಬ ಡಾಕ್ಟರ್ ವೆಂಕಟರಮಣನವರು ಬಂದು ಅವರಿಗೆ ನ್ಯಾಯ ಕೊಡಿಸ್ಬೇಕು ಅನ್ನೋ ಒಂದು ಉದ್ದೇಶಪೂರ್ವಕವಾಗಿ ಸತತವಾಗಿ 10 ವರ್ಷಗಳಿಂದ ಹೋರಾಟ ಮಾಡ್ಕೊಂಬಂದು ಇವತ್ತು ಏನು ತಹಸೀಲ್ದಾರ್ ಇರ್ಬೋದು, ಇದ್ರ ಹಿಂದೆ ಬಂದಂಥ ಎಲ್ಲ ಸರ್ಕಾರಿ ಅಧಿಕಾರಿಗಳು ಇವತ್ತು ಹೇಳ್ಬೇಕಂತಂದರೆ ಒಬ್ಬ ಬಡವ ಆರ್ಟ್ ಆಫ್ ಲಿವಿಂಗ್ ಒಳಗಡೆ ಬರಬೇಕು ಅಂತಂದರೆ ಅವ್ರ ಪರ್ಮಿಷನ್ ತೊಗೊಂಡು ಅವರ ಯಾರು ಸಂಘ ಸಂಸ್ಥೆಯಲ್ಲಿ ಇದ್ದಾರೆ ಅಂಥವ್ರಿಗೆ ಮಾತ್ರ ಇಲ್ಲಿಗೆ ಇದಿದೆ, ಎಂಟ್ರಿ ಇದೆ.
ಬರ್ತೀನಿ, ಇಲ್ಲಿ ಹೊರಗಡೆ ಇದ್ದೀನಿ, ಬರ್ತೀನಿ. ಸರಿ ಸರ್, ಒಂದು ನಂಬರ್ ಕಳ್ಸೋಂಗೆ ಮೆಸೇಜ್ ಮಾಡಿ. ಕಾಂಪೌಂಡ್ ಹಾಕಿದ್ರಲ್ಲ, ಕಾಂಪೌಂಡ್ ಏನು ಹಾಕಿಲ್ಲ ಅಲ್ಲ, ಗೇಟ್ ಇಲ್ಲ. 1 ಎಕರೆ ಪೋರ್ಷನ್, ಇನ್ನೊಂದು ಎಕರೆ ಇವ್ರದಲ್ಲ ಅಂತ ಹೇಳಕ್ಕೆ ಎಲ್ಲ ಮಾಡ್ಕೊಂಡು ಗುಡ್ಡ
ಯಾಕೆಂದರೆ ಸಾಮಾನ್ಯ ಒಂದು ಮಹಿಳೆ ಅವ್ರ ಜಾಗ ಇಲ್ಲಿ ಉಳುಮೆ ಮಾಡಿಕೊಂಡು ಸಹ ಇಲ್ಲಿ ಸುಮಾರು 30-40 ವರ್ಷಗಳಿಂದ ಉಳುಮೆ ಮಾಡಿಕೊಂಡು ಬೆಳೆದಂಥ ಜಾಗಕ್ಕೆ ಬರಬೇಕು ಅಂತಂದರೆ ಅಲ್ಲಿ 3-4 ಗೇಟ್ ಹಾಕ್ಕೊಂಡು ಇವರು ಬರೋಂಥ ಎಲ್ಲ ನಮ್ಮ ಜನಗಳಿಗೆಲ್ಲ ತೊಂದರೆ ಕೊಟ್ಕೊಂಡು ಇದು ಮಾಡ್ಕೊಂಡಿದ್ದಾರೆ.
ಅಂದರೆ ಅದನ್ನೊಂದು ಕಡೆ ಸೈಡ್ ಹಾಕಿರ್ತಾರೆ, ಇದನ್ನೊಂದು ಕಡೆ ಸೈಡ್ ನಾಳೆ ಡಾಕ್ಯುಮೆಂಟ್ಸಲ್ಲಿ ಬೋಗಸ್ಸನ್ನ ಕನ್ಫರ್ಮ್ ಮಾಡ್ಕೊಳ್ಳೋಕೆ ಮಾಡ್ತಾರೆ. ಅದು ಕನ್ಫರ್ಮ್
50 ವರ್ಷ, 60 ವರ್ಷ.
ಇಲ್ಲಿ ಬೆಳೆದಂಥ ನೋಡಿ, ಇವಾಗ ಇಲ್ಲಿ ನಿಮ್ಮ ಕಣ್ಣೆದುರಿಗೆ ತಹಸೀಲ್ದಾರ್ ಇದ್ದಾರೆ, VA ಇದ್ದಾರೆ, RA ಇದ್ದಾರೆ. ಮತ್ತು ಇವತ್ತು ಏನು ನಾವು 6 ತಿಂಗಳ ಹಿಂದೆ ಬಂದಿದ್ದು, ಬಂದಾಗ ಈ ಭೂಮಿ ಏನೂ ಇರಲಿಲ್ಲ.
ಎಲ್ಲ ಬರ್ತಾ ಇದೀವಿ. ಅಣ್ಣ ಬಂದ್ಮೇಲೆ ಎಲ್ಲರೂ ಫೋಟೋ ಹೊಡ್ಕೊಂತಾರೆ, ವಿಡಿಯೋ ಮಾಡ್ತಾರೆ.
ಇವತ್ತು ನೋಡಿ ಕಟ್ಟಡ ಕಾಮಗಾರಿ ನಡೀತಾ ಇದೆ. ಅದು ವಿರುದ್ಧವಾಗಿ ಏನು ಇವತ್ತು ವೆಂಕಟರಮಣ್ಣನವರ ನೇತೃತ್ವದಲ್ಲಿ ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ಎಲ್ಲ ನಮ್ಮ ರಾಜ್ಯ ಸಮಿತಿ ಮತ್ತು ಬೆಂಗಳೂರು ನಗರ ಸಮಿತಿ ಎಲ್ಲರೂ ಇವತ್ತು ರಂಗಮಚ್ಚಿಗೆ ನೆರಳಾಗಿ ಅವ್ರ ಜೊತೆಯಲ್ಲಿ ಬಂದು ಇವತ್ತು ಏನು ತಹಸೀಲ್ದಾರ್ ಏನು ಇವತ್ತು ಮಾತು ಕೊಟ್ಟಿದ್ದಾರೆ.